ಹಾಯ್, ಇವತ್ತು ನಾನು ಮಿರ್ಚಿ ಬಜ್ಜಿ ಅಂದರೆ ಮೆಣಸಿಕಾಯಿ ಬೋಂಡ ಮಾಡ್ತಾ ಇದ್ದೇನೆ. ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು. ಸೊ ಮಿರ್ಚಿ ಬೋಂಡ ಅಂದರೆ ಮೆಣಸಿಕಾಯಿ ಬೋಂಡಕ್ಕೆ ಮಾಡಲಿಕ್ಕೆ ಕಡಲೆಬೇಳೆ ಬಿಟ್ಟು 1 ಕಪ್ಪು ಅಂದರೆ 250 ml, ಹಾಗೆ ಹಸಿಮೆಣಸಿನಕಾಯಿ, ಉಪ್ಪು ಮತ್ತು ಜೀರಿಗೆ ಪುಡಿ, ಕೊತ್ತಂಬರಿ ಸೊಪ್ಪು. ಈ ಕೊರ್ಕೊಂಡ್ಬಿಟ್ಟು ಕೊರೆದ್ಬಿಟ್ಟು ಅದಕ್ಕೆ ಸ್ವಲ್ಪ ಜೀರಿಗೆ ಪುಡಿ ಮತ್ತು ಒಂದು ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ಕಲಿಸ್ಬಿಟ್ಟು ಹೀಗೆ ಸ್ವಲ್ಪ ಇದಕ್ಕೆ ಒಂಚೂರು ಆಪ್ಷನಲ್ ಇದು ಕೊತ್ತಂಬರಿ ಹಾಕ್ಬಿಟ್ಟು ಇದನ್ನು ಹೀಗೆ ತುಂಬಿಕೊಳ್ಬೇಕು. ಕಟ್ ಮಾಡಿರೋ ಒಳಗಡೆ ಹೀಗೆ ತುಂಬಿಕೊಂಡು ಈ ಥರ ಇಟ್ಕೋಬೇಕು. ಉಪ್ಪು ಜೀರಿಗೆ ತುಂಬಿಕೊಂಡು, ಕೊತ್ತಂಬರಿ ಆಪ್ಷನಲ್ಲು, ಹೀಗೆ ತುಂಬಿ ನಾನು ಆಲ್ರೆಡಿ ಎಲ್ಲ ತುಂಬಿ ಇಟ್ಕೊಂಡಿದ್ದೀನಿ. ತೋರಿಸ್ಲಿಕ್ಕೋಸ್ಕರ ಒಂದೆರಡು ಇದನ್ನು ಮಾತ್ರ ತುಂಬಿ ತೋರಿಸಿದ್ದೀನಿ. ಸೊ ಈಗ ಅದನ್ನೆಲ್ಲ ಎಣ್ಣೆಯಲ್ಲಿ ಕರ್ಕೊಳ್ಬೇಕು. ಒಂದು ಕಾಲು ಸ್ಪೂನಷ್ಟು ನಾನು ಅಜ್ವಾನ ಹಾಕ್ಕೊಂಡು ಸ್ವಲ್ಪ ತೊರ್ಲ ಬರ್ಲ ಸ್ವಲ್ಪ ಕುಟ್ಕೊಳ್ತಾ ಇದ್ದೇನೆ. ಅಜ್ವಾನವನ್ನು ಕುಟ್ಟಿರ್ತಕ್ಕಂಥ ಅಜ್ವಾನನ ನಾನು ಹಿಟ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಾಲು ಸ್ಪೂನಷ್ಟು ಜೀರಿಗೆ ಪುಡಿ ಹಾಕ್ಕೊಳ್ತಾ ಇದ್ದೇನೆ. ಸ್ವಲ್ಪ ಎಣ್ಣೆ ಹಾಕಬೇಕು ಇದಕ್ಕೆ, ಬಿಸಿ ಕಾದಿರೋ ಎಣ್ಣೆ, ಹೀಗೆ ನೊರೆ ಬರಬೇಕು. ಈ ಥರ ಎಣ್ಣೆ ಹಾಕ್ಬಿಟ್ಟು ಈಗ ಸ್ವಲ್ಪ ನೀರು ಹಾಕ್ಬಿಟ್ಟು ಕಲಿಸ್ಕೊಳ್ಬೇಕು. ಈ ಅದಕ್ಕೆ ಕಲಿಸ್ಕೋಬೇಕು. ಇದಕ್ಕೆ ಇನ್ನೊಂದು ಇಂಗ್ರೀಡಿಯೆಂಟ್ ಬೇಕಾಗ್ತದೆ, ಅದು ಸೋಡಾ ಪುಡಿ. ಒಂದು ಚಿಟಿಕೆಯಷ್ಟು ಸೋಡಾ ಪುಡಿ ಹಾಕ್ಕೊಳ್ಬೇಕು ಅಷ್ಟೇ. ಒಂದೇ ಒಂದು ಚಿಟಿಕೆಯಷ್ಟು ಸೋಡಾ ಪುಡಿ ಹಾಕ್ಕೊಳ್ಬೇಕು. ಒಂದು ಚಿಟಿಕೆಯಷ್ಟು ಮಾತ್ರ ಸೋಡಾ ಪುಡಿ ಹಾಕ್ಕೊಳ್ಬೇಕು. ಈಗ ಅದನ್ನು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಸ್ವಲ್ಪ ಗಟ್ಟಿ ಇದೆ, ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ತೀನಿ, ಇನ್ನೊಂದು 2-3 ಡ್ರಾಪ್ಸ್ ಅಷ್ಟು. ಈಗ ಸರಿಯಾದಾದೆ ನೆಕ್ಸ್ಟು ಮಿರ್ಚಿಯನ್ನು ಇದರಲ್ಲಿ ಅದ್ದಬೇಕಾಗುತ್ತೆ. ಹೀಗೆ ಹಿಟ್ಟನ್ನು ಒಂದು ಸ್ವಲ್ಪನೂ ಗಂಟು ಇಲ್ದ ಹಾಗೆ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಮಾಡ್ಕೋಬೇಕು. ಸ್ಟವನ್ನು ಆನ್ ಮಾಡಿಕೊಂಡು ಕಡಲೆಕಾಯಿ ಎಣ್ಣೆಯನ್ನು ಹಾಕಿ ಬಿಸಿ ಮಾಡಲಿಕ್ಕೆ ಇಟ್ಕೊಂಡಿದ್ದೀನಿ. ಮಿರ್ಚಿಯನ್ನು ಹೀಗೆ ಇಟ್ಕೋಬೇಕು.
ಈಗ ಎಣ್ಣೆ ಕಾದಿದೆ. ಒಂದು ಸ್ವಲ್ಪ ಟೆಸ್ಟ್ ಮಾಡಲಿಕ್ಕೋಸ್ಕರ ಒಂಚೂರು ಹೀಗೆ ಎಣ್ಣೆ ಹಾಕಿ ನೋಡಬೇಕು. ಎಣ್ಣೆ ಕಾದಿದೆ, ಅದು ಮೇಲೆ ಬರ್ತಾ ಇದೆ. ಎಣ್ಣೆ ಕಾದಿದೆ. ಓಕೆ, ಸೊ ಈಗ ನಾವು ಮಿರ್ಚಿ ಹಾಕ್ಕೊಳ್ಬೇಕು. ಫ್ಲೇಮನ್ನು ಈಗ ಸ್ವಲ್ಪ ಹಾಕುವಾಗ ಸ್ವಲ್ಪ ಜಾಸ್ತಿ ಇಟ್ಕೊಂಡ್ಬಿಟ್ಟು ಮಿರ್ಚಿಯನ್ನು ಇದರಲ್ಲಿ ಹದ್ಬಿಟ್ಟು ಒಂದು ಸೈಡು ಈ ಥರ ಈ ಪಾತ್ರೆಗೆ ಹೀಗೆ ಕೊರೆದ್ಬಿಟ್ಟು ಹೀಗೆ ಹಾಕಬೇಕು. ಮಿರ್ಚಿಯನ್ನು ಹೀಗೆ ಹಾಕ್ಕೊಳ್ಬೇಕು. ಒಂದು ಸೈಡ್ ಬೇಯಲಿಕ್ಕೋಸ್ಕರ ಅಲ್ಲಿ ಓಪನ್ ಇಡಬೇಕಾಗತ್ತೆ. ಎಲ್ಲ ಕಡೆ ಹಚ್ಚಬಾರ್ದು ಹಿಟ್ಟನ್ನು. ಒಂದು ಸೈಡಲ್ಲಿ ಹೀಗೆ ನಾವು ಹಾಕಿದಾಗ ಹೀಗೆ ಪಾತ್ರೆಗೆ ಹೀಗಂದು ಹಾಕಬೇಕು. ಆಗಿದೆ. ಸೊ ಉಲ್ಟಾ ತಿರುಗಿಸ್ಕೊಳ್ಬೇಕು. ಈಗ ಮಿರ್ಚಿ ಬೆಂದಿದೆ. ಇದನ್ನು ಪ್ಲೇಟಿಗೆ ತಕ್ಕೊಳ್ತಾ ಇದ್ದೀನಿ. ಓಕೆ, ಮಿರ್ಚಿ ತೆಗೆದಾಗಿದೆ. ಈ ಮಿರ್ಚಿ ಯೂಶ್ವಲಿ ಮಂಡಕ್ಕಿ ಒಗ್ಗರಣೆ ಅಂತ ಹೇಳ್ತೀವಲ್ಲ, ಮಂಡಕ್ಕಿ ಸೂಸ್ಲ, ಅದ್ರ ಜೊತೆ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಇರ್ತಕ್ಕಂಥ ಅದೇ ಹಿಟ್ಟಿಗೆ ಮನೇಲಿ ಚಿಕ್ಕ ಮಕ್ಕಳಿದ್ರೆ ಅವ್ರಿಗೆ ಮಿರ್ಚಿ ಖಾರ ಆಗುತ್ತೆ. ಆದ್ದರಿಂದ ಅವರಿಗೆ ಈ ಬಾಳೆಕಾಯಿನ ಈ ಥರ ಉದ್ದುದ್ದ ಸ್ಲೈಸ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದರಿಂದ ಅವ್ರಿಗೆ ಈಗ ಬೋಂಡ ಮಾಡಿಕೊಡ್ಬೋದು ಚಿಕ್ಕ ಮಕ್ಕಳಿಗೆ. ಸೊ ನಾನೀಗ ಒಂದೆರಡು ಮಾಡಿ ಶಾಂಪಲ್ ತೋರಿಸ್ತೇನೆ. ಬೋಂಡವನ್ನು ಹೀಗೆ ಚೆನ್ನಾಗಿ ಮುಳುಗಿಸ್ಕೊಂಡು ಚೆನ್ನಾಗಿ ಹದ್ಕೊಂಡು ಆಮೇಲೆ ಈ ಥರ ಒಂದು ಸೈಡ್ ಇದನ್ನು ಮಾಡಿ ಎಣ್ಣೆಗೆ ಹಾಕ್ಕೊಳ್ತಾ ಇದ್ದೀನಿ.
ಹೀಗೆ ಹಾಕ್ಕೊಳ್ತಾ ಇದ್ದೇನೆ. ಈಗ ಅದನ್ನು ತಿರುಗಿಸಿ ಹಾಕ್ಕೊಳ್ತಾ ಇದ್ದೇನೆ. ಒಂದು ಸೈಡಲ್ಲಿ ಬಾಳೆಕಾಯಿ ಬೇಯಲಿಕ್ಕೋಸ್ಕರ ನಾನು ಸ್ವಲ್ಪ ಓಪನ್ ಇಟ್ಕೊಂಡಿರ್ತೇನೆ. ಸೊ ಈ ಥರ ಓಪನ್ ಇರಬೇಕು ಒಂದು ಸೈಡು, ಒಂದು ಸೈಡು ಹಿಟ್ಟು ಹಾಕಿರಬೇಕು. ಸೊ ಬಾಳೆಕಾಯಿನೂ ಬೇಯುತ್ತೆ, ಆವಾಗ ಹಿಟ್ಟು ಸಹಿತ ಎರಡೂ ಬೇಯುತ್ತೆ. ಸ್ವಲ್ಪ ಬೇಯಬೇಕಿನ್ನ, ಸ್ವಲ್ಪ ಹೊಂಬಣ್ಣ ಬರೋವರೆಗೂ ಅದನ್ನು ಬೇಯಿಸ್ಕೊಂಡ್ರೆ ಸಾಕು. ಇನ್ನೊಂಚೂರು ಕೆಂಪಾಗಬೇಕು. ಸೊ ಈಗ ರೆಡಿಯಾಗಿದೆ, ಒಂದೊಂದೇ ತಕ್ಕೊಳ್ಬೇಕು. ಎಲ್ಲ ಆಗಿದೆ. ಈ ಮಿರ್ಚಿ ಇದು ಆ್ಯಕ್ಚುಲಿ ಮಂಡಕ್ಕಿ ಸೂಸ್ಲ ಅಥವಾ ಮಂಡಕ್ಕಿ ಒಗ್ಗರಣೆ ಅಂತ ಮಾಡ್ತೀವಲ್ಲ, ಅದರೊಟ್ಟಿಗೆ ಸೇವಿಸಲಿಕ್ಕೆ ತುಂಬ ಟೇಸ್ಟಿಯಾಗಿ ಇರ್ತದೆ. ಸೊ ನೀವು ಇದೇ ಥರ ಮನೇಲಿ ಮಾಡಿ ನೋಡಿ, ಹಾಗೆ ಟೇಸ್ಟ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. Bye bye, thank you.